ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ಸಹ ತಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಏರುಪೇರುಗಳಿಗೆ ಕಾರಣ ಏನು ಮತ್ತು ನಮ್ಮ ಜೀವನದಲ್ಲಿ ಮುಂದೆ ಯಾವ ರೀತಿ ನಾವಿರ್ತೀವಿ ಅಂತ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಆಸಕ್ತಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಹಿರಿಯರು ಸಹ ತಮ್ಮ ಕಿರಿಯರ ಬಗ್ಗೆ ಬಹಳಷ್ಟು ಆಲೋಚನೆಯನ್ನು ಮಾಡ್ತಾರೆ. ಅವರ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ, ಹೇಗೆ ಅಂತ ತಿಳಿಬೇಕು ಅಂತಂದರೆ ನಾವು ನಮ್ಮ ರಾಶಿಫಲದ ಮುಖಾಂತರ ತಿಳಿಬೋದು. ಹಾಗಾದರೆ ಬನ್ನಿ, ನಾವು ಇಂದು ವೃಶ್ಚಿಕ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ರಾಶಿ ವೃಶ್ಚಿಕ ರಾಶಿನ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ರಾಶಿ ವೃಶ್ಚಿಕ ರಾಶಿನ? ಹಾಗಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೃಶ್ಚಿಕ ರಾಶಿಯ ವ್ಯಕ್ತಿಗಳು ಹೆಚ್ಚಾಗಿ ಜನರೊಂದಿಗೆ ಬೆರೆಯೋದಿಲ್ಲ. ಯಾವುದೋ ಒಂದು ಕೆಲಸವನ್ನು ಆದರೂ ಸಹ ಬಹಳಷ್ಟು ರಹಸ್ಯದಿಂದ ಮಾಡ್ತಾರೆ. ಅವರು ಯಾರಿಗೂ ಸಹ ತಾನು ಯಾವ ರೀತಿ ಇದ್ದೀನಿ ಅಂತ ಬಿಟ್ಕೊಡಲ್ಲ. ಅವರು ರ ಬಹಳಷ್ಟು ರಹಸ್ಯಗಳನ್ನು ತನ್ನಲ್ಲಿ ಒದಗಿಸಿಟ್ಕೊಂಡಿರ್ತಾರೆ. ಹಾಗೆ ಇವರು ನೋಡಲು ಸಹ ಬಹಳಷ್ಟು ಸುಂದರವಾಗಿರ್ತಾರೆ, ದೃಢಕಾಯರು ಅಂತಲೇ ಹೇಳ್ಬೋದು. ಛಲ, ಆತ್ಮಸ್ಥೈರ್ಯ ಇವರಿಗೆ ಹುಟ್ಟುಗುಣಗಳು. ಯಾವುದೇ ಒಂದು ಕೆಲಸನ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಮಾಡೇ ತೀರಿಸ್ತಾರೆ. ಬಹಳಷ್ಟು ಹೆಚ್ಚು ಸಮಯ ತಮ್ಮ ಸ್ನೇಹಿತರೊಂದಿಗೆ ಕಳೆಯುವ ಇವರು ಸ್ನೇಹಿತರು ಅಂತ ಅಂದರೆ ತಮ್ಮ ಪ್ರಾಣವನ್ನು ನೀಡಲು ಸಹ ಸಿದ್ಧವಾಗಿರ್ತಾರೆ. ಕುಟುಂಬದವರ ಬಗ್ಗೆ ಬಹಳಷ್ಟು ಪ್ರೀತಿನ ಇವರು ಇಟ್ಕೊಂಡಿರ್ತಾರೆ. ಮಿತಸಂತಾನ, ಕುಟುಂಬ ಕ್ಷೇಮ ಅಂತ ಅಂದರೆ ಬಹಳಷ್ಟು ಖುಷಿಯಿಂದ ಕುಟುಂಬದವರನ್ನು ನೋಡ್ಕೊತಾರೆ. ಮತ್ತು ಇವರು ಸ್ವಾವಲಂಬಿಗಳು. ಯಾವುದೇ ಕಾರಣಕ್ಕೂ ಬೇರೆಯವರ ಮೇಲೆ ತಮ್ಮನ್ನು ತಾವು ಅವಲಂಬಿಸಿಕೊಳ್ಳೋದಿಲ್ಲ. ಯಾವುದೇ ಒಂದು ನಿರ್ಧಾರವನ್ನು ತಗೊಬೇಕು ಅಂದರೂ ಸಹ ಬೇರೆಯವರನ್ನು ಅವಲಂಬಿಸಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ. ಒಂದು ಬಾರಿ ನಿರ್ಧಾರವನ್ನು ಮಾಡಿದರು ಅಂತಂದರೆ ಆ ನಿರ್ಧಾರಕ್ಕೆ ಸದಾಕಾಲ ಬದ್ಧವಾಗಿರ್ತಾರೆ. ಇವರನ್ನ ಎಲ್ಲರೂ ಸಹ ಬಹಳಷ್ಟು ಈಸಿಯಾಗಿ ನಂಬಬಹುದು, ಅಷ್ಟು ನಂಬಿಕಸ್ಥರು. ಆಸ್ತಿಯನ್ನು ಸಂಪಾದಿಸಲು ಇವರಿಗೆ ಯಾವುದೇ ರೀತಿಯ ಅಡ್ಡದಾರಿ ತುಳಿಬೇಕಾಗಿಲ್ಲ. ಬಹಳಷ್ಟು ಸುಲಭವಾಗಿ ಆಸ್ತಿಗಳನ್ನು ಇವರು ಸಂಪಾದಿಸ್ತಾರೆ. ಇವರು ಒಂಥರ ಕ್ರಾಂತಿಕಾರಿಗಳು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವರು ಸ್ನೇಹಿತರ ಒಡಗೂಡಿ ಹಲವಾರು ಕಾರ್ಯಕ್ರಮಗಳನ್ನು ಸಹ ಮಾಡ್ತಾರೆ. ಶ್ರಮ ಮತ್ತು ನ್ಯಾಯಕ್ಕೋಸ್ಕರ ಓಡಾಡ್ತಾರೆ. ಸರಳ ಜೀವಿಗಳು, ನ್ಯಾಯವಂತರು, ಬುದ್ಧಿಜೀವಿಗಳು ಮತ್ತು ಸಂಪ್ರದಾಯಸ್ಥರು, ಪ್ರಾಮಾಣಿಕರು ಇವರು. ಮುಂಗೋಪ ಸ್ವಲ್ಪ ಜಾಸ್ತಿ ಅಂತಾನೆ ಹೇಳ್ಬೋದು. ಹಠವಾದಿಗಳು, ಸ್ವಾಭಿಮಾನಿಗಳು, ಮಿತಭಾಷಿಗಳು ಇವರು. ಇವರ ಅದೃಷ್ಟ ರತ್ನ ಹವಳ, ಅದೃಷ್ಟ ಬಣ್ಣ ಕೆಂಪು ಮತ್ತು ಹಳದಿ, ಅದೃಷ್ಟ ವಾರ ರವಿವಾರ ಮತ್ತು ಗುರುವಾರ, ಅದೃಷ್ಟ ದೇವರು ಮಹಾರುದ್ರ, ಅದೃಷ್ಟ ದಿನಾಂಕ ಒಂದು ಎರಡು ಎಂಟು ಒಂಬತ್ತು, ಅದೃಷ್ಟ ಸಂಖ್ಯೆ ಒಂದು ಎರಡು ಎಂಟು ಒಂಬತ್ತು. ಅದೃಷ್ಟ ದಿನಾಂಕ ಹನ್ನೊಂದು ಹತ್ತು ಇಪ್ಪತ್ತೇಳು. ಇದಿಷ್ಟು ವೃಶ್ಚಿಕ ರಾಶಿಯವರ ಬಗ್ಗೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಮ್ಮ ಚಾನಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ ಕನ್ನಡ ಕಲರವ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.